ಎಲ್ರಿಗೂ ನಮಸ್ಕಾರ. ವೇದಿಕೆ ಮೇಲಿರುವಂತ ಎಲ್ಲ ರೈತ ಮಹಿಳಾ ಮುಖಂಡ್ರೆ, ಬೈರಮಂಗಲ ಕಂಚಗಾರನಹಳ್ಳಿ ಗ್ರಾಮ ಪಂಚಾಯಿತಿಗಳ ರೈತರ ಭೂಹಿತ ರಕ್ಷಣಾ ಸಂಘ ಈ ಸಂಘಟನೆಯಿಂದ ಆಯೋಜನೆ ಮಾಡಿರುವಂತ ಇವತ್ತಿನ ಮಹಿಳಾ ಮತ್ತು ಮಕ್ಕಳ ಸಮಾವೇಶದ ಈ ಕಾರ್ಯಕ್ರಮದಲ್ಲಿ, ಇದು ಕಾರ್ಯಕ್ರಮ ಅಷ್ಟೇ ಅಲ್ಲ, ಇದು ಮಹಿಳಾ ಮತ್ತು ಮಕ್ಕಳ ಹೋರಾಟ. ಇದು ಹೋರಾಟಕ್ಕೆ ಬಂದಿರುವಂತಹ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಬಂದಿರುವಂತಹ ಎಲ್ಲ ತಾಯಂದ್ರೆ, ಸಹೋದರರೇ, ಮೊಟ್ಟ ಮೊದಲನೇದಾಗಿ ಬಹಳಷ್ಟು ದಿನಗಳಿಂದ ನೀವು ಹೋರಾಟಗಳನ್ನ ಹೋರಾಟವನ್ನ ನಡೆಸ್ಕೊಂಡು ಬಂದಿದ್ದೀರಿ. ಅಭಿವೃದ್ಧಿ ಅನ್ನೋ ಹೆಸರಿನಲ್ಲಿ ಭೂ ಕಬಳಿಕೆ ನಡೀತಿರುವಂಥದ್ದು ಇವತ್ತು ನಿನ್ನೆ ಶುರು ಆದದ್ದೇನಲ್ಲ. ಜಾಗತೀಕರಣ ಶುರು ಆದಾಗದಿಂದ ಅಭಿವೃದ್ಧಿ ಅನ್ನೋ ಹೆಸರಿನಲ್ಲಿ ದೊಡ್ಡ ದೊಡ್ಡ ನಗರಗಳ ಸುತ್ತಮುತ್ತ ಭೂ ಕಬಳಿಕೆ ಅನ್ನೋದು ಸರ್ವೇ ಸಾಮಾನ್ಯವಾದಂತ ಸಂಗತಿ ಆಗೋಗಿದೆ. ಇಪ್ಪತ್ತು ವರ್ಷಗಳ ಹಿಂದೆ ಏನು ನಮಗೆ ವಿಮಾನ ನಿಲ್ದಾಣಕ್ಕೆ ಭೂಮಿ ಬೇಕು, ಇನ್ಯಾವುದೋ ಒಂದು ಏನು ಕಾರ್ಖಾನೆ ಮಾಡೋದಕ್ಕೆ, ಕೈಗಾರಿಕೆಗಳನ್ನು ಮಾಡೋದಕ್ಕೆ ಭೂಮಿ ಬೇಕು, ಹೈವೇಗಳನ್ನ ಮಾಡೋದಕ್ಕೆ ಭೂಮಿ ಬೇಕು ಅಂತ ಭೂಮಿಯನ್ನ ಕಿತ್ಕೊಂಡ್ರು. ಆವತ್ತಿನ ರೈತರಿಗೆ ಇದ್ರ ಬಿಸಿ ಅರ್ಥ ಆಗಿರ್ಲಿಲ್ಲ. ಇಪ್ಪತ್ತು ವರ್ಷಗಳ ನಂತರ ಏನು ಪುನಃ ಇದೇ ಹೆಸರಿನಲ್ಲಿ, ಅಭಿವೃದ್ಧಿ ಅನ್ನೋ ಹೆಸರಿನಲ್ಲಿ ನಡೀತಾ ಇದೆ ಭೂ ಕಬಳಿಕೆ. ಈಗ ಇಪ್ಪತ್ತು ವರ್ಷಗಳ ಹಿಂದೆ ಏನೇನಾಯ್ತು ಭೂಮಿ ಕಳ್ಕೊಂಡವರು ಅನ್ನೋರ ಅನ್ನೋ ಅಂತ ನಿದರ್ಶನ ಅನ್ನೋ ಉದಾಹರಣೆಗಳು ಕಣ್ಣು ಮುಂದೆ ಕಟ್ಟದಾಗಿದೆ. ಇಲ್ಲೇ ಪಕ್ಕದ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಸಾವಿರಾರು ಎಕರೆ ಭೂಮಿ ಇಂಡಸ್ಟ್ರಿಯಲ್ ಡೆವಲಪ್ಮೆಂಟ್ಗೆ ಅಂತ ಕಿತ್ಕೊಂಡಾಗಿದೆ. ಅಲ್ಲಿ ಕೆಲವು ಇಂಡಸ್ಟ್ರಿಗಳು ಬಂದಿದ್ದಾವೆ. ಆಗ್ಲೂ ಕೂಡ ಇತಿಹಾಸದಲ್ಲಿ ಈಗೊಂದು ಬಹುಶಃ ಎಂಬತ್ತರ ದಶಕದಲ್ಲಿ ಇರಬೇಕು, ಸಾಹಿತಿಗಳಾದ ಜಾಣಗೆರೆ ವೆಂಕಟರಾಮಯ್ಯ ವೆಂಕಟರಾಮಯ್ಯನವ್ರು ಹೇಳ್ತಾ ಇದ್ರು ದೇವನಹಳ್ಳಿ ಹೋರಾಟದ ಸಮಯದಲ್ಲಿ, ಒಂದು ಜಪಾನಿನ ಕಂಪನಿ ಆರು ಸಾವಿರ ಎಕರೆ ಭೂಮಿಯನ್ನ ಬಿಡದಿ ಪಕ್ಕದಲ್ಲೇ ತಗೊಳ್ಬೇಕು ಅಂತ ಬಂದಂತ ಸಮಯದಲ್ಲಿ ಬಹಳ ದೊಡ್ಡ ಹೋರಾಟ ಮಾಡಿ ಅದನ್ನ ನಾವು ಕ್ಯಾನ್ಸಲ್ ಮಾಡಿಸಿದ್ವಿ ಅಂತ.
ಆದ್ರೂ ಕೂಡ ದೇವನಹಳ್ಳಿ ನಡೆದಂತ ಹೋರಾಟ ಅಲ್ಲಿ ಯಾಕೆ ಅಷ್ಟೊಂದು ಗಟ್ಟಿತನ ಇತ್ತು? ಮೂರು ವರ್ಷಗಳ ಕಾಲ ದೀರ್ಘಕಾಲಿಕವಾದಂತ ಹೋರಾಟ ಆದ್ರೂ ಕೂಡ ಅಲ್ಲಿಯ ರೈತರು ಒಂದು ಇಂಚು ಕೂಡ ನಾವು ಭೂಮಿಯನ್ನ ಕೊಡೋದಕ್ಕೆ ತಯಾರಿಲ್ಲ ಅಂತ ಗಟ್ಟಿಯಾಗಿ ಹೇಳ್ತಾ ಇದ್ರು. ಸರ್ಕಾರಗಳು ಬದಲಾದವು, ಅನೇಕ ಬಾರಿ ಸರ್ಕಾರಗಳ ಜೊತೆ ಮಾತುಕತೆ ಆದವು. ಆಗ ಇದ್ದಂತಹ ಮುರುಗೇಶ್ ನಿರಾಣಿ, ಬಿಜೆಪಿ ಸರ್ಕಾರದಲ್ಲಿ ಇದ್ದಂತ ಮುರುಗೇಶ್ ನಿರಾಣಿ ಜೊತೆನೂ ಮಾತುಕತೆ ಆಯ್ತು. ಅದಾದ ನಂತರ ಕಾಂಗ್ರೆಸ್ ಸರ್ಕಾರ ಬಂತು. ಕಾಂಗ್ರೆಸ್ ಸರ್ಕಾರದ ಜೊತೆ ಇದ್ದಂತ ಕಾಂಗ್ರೆಸ್ ಸರ್ಕಾರದ ಕೈಗಾರಿಕೆ ಮಂತ್ರಿ ಎಂ ಬಿ ಪಾಟೀಲ್ರ ಜೊತೆ, ಅಲ್ಲಿಯ ಉಸ್ತುವಾರಿ ಮಂತ್ರಿ ಮುನಿಯಪ್ಪನವ್ರ ಜೊತೆನೂ ಕೂಡ ಅನೇಕ ಸಭೆಗಳು ನಡೆದವು. ಪ್ರಭಾ ಅವ್ರು ಹೇಳ್ತಾ ಇದ್ರು, ಮುಖ್ಯಮಂತ್ರಿಗಳ ಜೊತೆ ಮಾತನಾಡುವಾಗ ಮುನಿವೆಂಕಟಮ್ಮನವ್ರು ಏನ್ ಮಾತಾಡಿದ್ರು ಅಂತ. ಅವ್ರು ಹೇಳ್ತಿರುವಾಗ ನನ್ಗೆ ಇನ್ನೊಂದು ಮಾತು ನೆನಪಾಯ್ತು. ಯಶವಂತ್ ಅವ್ರು ಕೂಡ ಆ ಸಭೆಯಲ್ಲಿದ್ರು, ಬಯ್ಯಾರೆಡ್ಡಿ ಅವರಿದ್ರು, ಎಂ ಬಿ ಪಾಟೀಲ್ರು ಮತ್ತು ಆ ಮುನಿಯಪ್ಪನವ್ರ ಜೊತೆಗೆ ನಡೆದಂತ ಸಭೆಯಲ್ಲಿ ಮುನಿಯಪ್ಪನವರು ನಮ್ಮ ದೇವನಹಳ್ಳಿಯ ರೈತರಿಗೆ ಮನವೊಲಿಸುವಂತ ಕಾರ್ಯಕ್ರಮ ಮಾಡ್ತಾ ಇದ್ರು. ಇವತ್ ಯಾರು ಹಸು ಕ ಹಲ್ ಹಾಲ್ ಕರೆದು ಕೊಟ್ಟಿಗೆ ಕಸ ಬಾಚಿ ಯಾರು ವ್ಯವಸಾಯ ಮಾಡಕ್ ಇಷ್ಟಪಡ್ತಾರೆ? ನಾನೆಲ್ಲ ಅದನ್ನೇ ಮಾಡ್ಕೊಂಡು ಇವತ್ತಿಲ್ಲಿ ಈ ಮಟ್ಟಕ್ಕೆ ಬಂದಿರೋದು. ಆದ್ರೆ ಇವತ್ತಿನ ಮಕ್ಕಳು, ಮುಂದಿನ ಮಕ್ಕಳು ಯಾರು ಮಾಡಕ್ ಇಷ್ಟಪಡಲ್ಲ. ಹಾಗಾಗಿ ಭೂಮಿನ ಇಟ್ಕೊಂಡು ಏನ್ ಮಾಡ್ತೀರಿ, ಒಂದಷ್ಟು ದುಡ್ಡು ಬರುತ್ತೆ, ನೀವು ದುಡ್ಡು ತಗೊಂಡು ನೆಮ್ಮದಿಯಿಂದ ಇರ್ಬೋದು ಅಂತ. ತಕ್ಷಣ ಮುನಿ ವೆಂಕಟಮ್ಮನವ್ರಿಗೆ ಎದ್ದು ಈ ಮಾತನ್ನ ವಾಪಸ್ ತಗೊಳ್ಳಿ ಸ್ವಾಮಿ, ನೀವು ಈ ಮಾತನ್ನ ವಾಪಸ್ ತಗೊಳ್ಳಿ. ಇವತ್ತು ಬೆಳಿಗ್ಗೆ ಎದ್ದು ನಾನು ನನ್ನ ಮೊಮ್ಮಗ ಕಸ ಬಾಚಿ ಹಾಲು ಕರೆದು ಕರೆದಿರೋ ಕಳಿಸಿರೋದಕ್ಕೆ ನಿಮ್ಗೆ ಈ ಕಾಫಿ ಹಾಲು ಬಂದಿರೋದು ಅನ್ನುವಂತ ಸರಳವಾದಂತ ಮಾತನ್ನ ನೇರವಾಗಿ ಅವ್ರ ಮಾತುಗಳಲ್ಲಿ ಹೇಳೋದು. ಇದು ಈ ಹೋರಾಟಗಳು ಕೆಲವರು ಅನ್ಕೊಳ್ತಾರೆ, ಚಳುವಳಿಗಳ ಒಡನಾಟದಲ್ಲಿರುವಂತ ಕೆಲವರು ಕೇಳಿದ್ದಾರೆ ನಮ್ಗೆ. ಯಾಕೆ ಅಂತಂದ್ರೆ ಭೂಮಿ ಹೋರಾಟ ಅಂತಂದಾಗ ಓ ಇವ್ರಿಗೆ ಕೊಡ್ತಿರುವಂತ ಪರಿಹಾರ ಸಾಕಾಗಲ್ವೇನೋ, ಒಂದು ಒಂದು ಕಾಲು ಕೋಟಿ ಎಷ್ಟು ಕಟ್ಟಿದ್ದಾರೆ ಭೂಮಿಗೆ ಬೆಲೆ ಎಕರೆಗೆ? ಇನ್ನೂ ಕಟ್ಟಿಲ್ವಾ? ಆಯ್ತು, ಏನೋ ಕಟ್ತಾರೆ, ಒಂದ್ ಕೋಟಿನೋ ಎರಡು ಕೋಟಿನೋ ಕಟ್ತಾರಲ್ಲ ಬೆಲೆ ಕಟ್ಟುವಾಗ. ಅಷ್ಟ್ ಸಾಕಾಗ್ತಿಲ್ಲ ಅನ್ಸುತ್ತೆ ರೈತರಿಗೆ, ಇನ್ನೊಂದಷ್ಟು ಕೊಡೋಣ, ಇನ್ನೊಂದಷ್ಟು ಪರಿಹಾರ ಕೊಡ್ಬೇಕೇನೋ, ಅದಕ್ಕೋಸ್ಕರ ಹೋರಾಟ ಮಾಡ್ತಿದ್ದಾರೆ. ಅದರಿಂದ ರಿಯಲ್ ಎಸ್ಟೇಟ್ ಏಜೆಂಟ್ಗಳಿದ್ದಾರೆ, ಇನ್ನೂ ಅಂತ ಈ ರೀತಿಯ ಸುಳ್ಳುಗಳನ್ನ ಹಬ್ಸುವಂತ ಕೆಲಸಗಳನ್ನ ಮಾಡ್ತಾರೆ.
ಇಲ್ಲಿ ನಡೀತಿರುವಂತ ಹೋರಾಟ ಮಾಧ್ಯಮಗಳಿಲ್ಲದೆ ಇರಬಹುದು, ಮಾಧ್ಯಮಗಳನ್ನ ಬರ್ದೇ ಇರೋ ಹಾಗೆ ಬಹಳ ಕಾಪಾಡ್ಕೊಂಡಿರುವಂತಹ ವ್ಯವಸ್ಥೆ ಇದೆಯಂತೆ ಇಲ್ಲಿ. ಮಾಧ್ಯಮಗಳಿಗೆ ದುಡ್ಡು ಕೊಟ್ಟು ಅವ್ರನ್ನ ಬರ್ದೇ ಇರೋ ಹಾಗೆ ಕಾಪಾಡ್ತಿದಾರಂತೆ. ತಾವು ಯಾವ ಮಾಧ್ಯಮದಿಂದ ಬಂದಿದ್ದೀರಿ?
SION SION
News eighteen. News eighteen ಬಿಟ್ರೆ ಯಾವ ಮಾಧ್ಯಮನೂ ಕೂಡ ಯಾವುದು ತಾವು ಸಿಯಾನ್ ಕನ್ನಡ ಮತ್ತು ನ್ಯೂಸ್ ಏಟೀನ್.
SION SION Kannada SION Kannada ಹಾಂ.
ಹಾಗಾದ್ರೆ ಈ ಎರಡು ಮಾಧ್ಯಮಗಳು ಮಾತ್ರ ಈ ಚಳವಳಿ ಜೊತೆಗಿರೋದು, ಬೇರೆ ಎಲ್ಲ ಮಾಧ್ಯಮಗಳು ಯಾತಕ್ ಬಂದಿಲ್ಲ? ಇದೊಂದೇ ಹೋರಾಟಕ್ಕಲ್ಲ, ಬೇಕಾದಷ್ಟು ಹೋರಾಟಗಳಿಗೂ ಕೂಡ ಮಾಧ್ಯಮಗಳು ಬರ್ದೇ ಇರೋ ಹಾಗೆ ದುಡ್ಡು ಕೊಟ್ಟು ಅವರನ್ನ ನೀವು ದೂರ ಇರಿ ಅಂತ ಹೇಳ್ತಿರುವಂತ ವ್ಯವಸ್ಥೆ ಇದ್ರ ಹಿಂದೆ ಇದೆ. ಆದ್ರೂ ಕೂಡ ನಾವು ಇಲ್ಲಿ ಪೊಲೀಸರಿದ್ದಾರೆ, ಅವರ ಇಂಟೆಲಿಜೆನ್ಸ್ ಇದೆ. ಆ ಇಂಟೆಲಿಜೆನ್ಸ್ ಮೂಲಕ ನಾವು ಸರ್ಕಾರಕ್ಕೆ ಒಂದು ಮಾಹಿತಿಯನ್ನ ರವಾನೆ ಮಾಡ್ಬೇಕು, ಒಂದು ಸುದ್ದಿಯನ್ನ ರವಾನೆ ಮಾಡ್ಬೇಕು. ಇಲ್ಲಿ ನಡೀತಿರುವಂತ ಹೋರಾಟ ನೀವು ಕೊಡ್ತಿರುವಂತ ಪರಿಹಾರ ಸಾಕಾಗ್ತಿಲ್ಲ ಅಂತಲ್ಲ, ಹೌದಾ? ಇಲ್ಲಿ ನಡೀತಿರುವಂತ ಹೋರಾಟ ನಾವು ನಿಮಗ್ ಭೂಮಿ ಕೊಡಕ್ ತಯಾರಿಲ್ಲ ಅಂತ ಹೇಳಕ್ ಬಂದಿರೋದು, ಹೌದ್ ತಾನೆ? ನಾವು ರೈತರಾಗಿ ನಾವು ತಲ ತಲೆಮಾರುಗಳಿಂದ ಇಲ್ಲಿ ಬದುಕೊಂಡು ಬಂದಿದೀವಿ, ಇಲ್ಲಿ ಬದುಕನ್ನ ಕಟ್ಕೊಂಡಿದೀವಿ, ನಮ್ ಪಾಡಿಗೆ ನಾವು ಬದುಕ್ತಿದೀವಿ. ನಿಮಗೆ ಗ್ರೇಟರ್ ಬ್ಯಾಂಗ್ಳೂರೇ ಮಾಡ್ಬೇಕು, ಬೆಂಗಳೂರು ಸಾಕಾಗ್ತಾ ಇಲ್ಲ, ಅದನ್ನ ವಿಸ್ತಾರ ಮಾಡ್ಬೇಕು, ಅದನ್ನ ದೊಡ್ಡ ಬೆಂಗಳೂರು ಬೃಹತ್ ಬೆಂಗಳೂರು ಮಾಡ್ಬೇಕು ಅನ್ನೋ ಏನೇ ಯೋಜನೆ ಇದ್ರು ನೀವು ನಮ್ಮನ್ ಕೇಳ ಆ ಯೋಜನೆಯನ್ನ ಹಾಕೊಂಡಿಲ್ಲ ಸ್ವಾಮಿ. ನಮ್ಮನ್ ಕೇಳ ಹಾಕೊಂಡಿದ್ರ? ನಿಮಗೇನು ಬೇಕು, ನಿಮ್ಗೆ ಎಲ್ಲಿ ಆ, ಏನು ಸಂಪಾದನೆ ಆಗತ್ತೆ ಆ ರೀತಿ ಯೋಜನೆಗಳನ್ನು ನೀವು ಹಾಕೊಂಡಿದ್ದೀರಿ. ನಮ್ಮ ಭೂಮಿಗೆ ನೀವು ನೋಟಿಸ್ ಕಳ್ಸಕ್ಕೆ ನೀವ್ ಯಾರು? ನಮ್ಮ ಭೂಮಿ ಸರ್ಕಾರಿ ಭೂಮಿ ಅಲ್ಲ, ನಾವು ಸರ್ಕಾರಿ ಭೂಮಿಯನ್ನ ಉಳ್ತಾ ಇಲ್ಲ. ನಾವು ನಮಗೆ ಪಿತ್ರಾರ್ಜಿತವಾಗಿ ಬಂದಿರುವಂತ ಭೂಮಿಯಲ್ಲಿ ನಾವು ಬದುಕನ್ನು ಕಟ್ಕೊಂಡಿದೀವಿ. ಅಭಿವೃದ್ಧಿ ಅಂತ ಹೇಳ್ತಿರಲ್ಲ, ಯಾರಿಗೋಸ್ಕರ ಅಭಿವೃದ್ಧಿ? ನಮಗೋಸ್ಕರ ಅಭಿವೃದ್ಧಿ ಮಾಡ್ತಿದ್ದೀರಿ ನೀವು. ಮೊನ್ನೆ ನಮ್ಮ ಮನೆಗೊಬ್ರು ರೈತರು ಬಂದಿದ್ರು, ಹದಿನೈದು ಗುಂಟೆ ಇರುವಂತವ್ರು. ಎಲ್ಲಿದ್ದಾರೆ ಅವರು? ಹದಿನೈದು ಗುಂಟೆ ಇರುವಂತವ್ರು, ತಮ್ಮ ಹೆಸರು ಮಂಜು. ಇನ್ನೂರು ನಾಟಿ ಕೋಳಿ, ಹದಿನೈದು ಮೇಕೆ, ಎಷ್ಟು ಎಷ್ಟು ಹಸು? ಆರು ಹಸು, ಜೊತೆಗೆ ಮನೆ ಕಟ್ಕೊಂಡಿದ್ದಾರೆ. ಮತ್ತೆ ಅಲ್ಲಿ ಮೀನ್ ಸಾಕಾಣಿಕೆ ಮಾಡಿದ್ದಾರೆ, ಹದಿನೈದು ಗುಂಟೆ ಇರೋರು. ಇದು ಅಭಿವೃದ್ಧಿ ಅಲ್ವಾ? ನೀವು ಬೆಂಗಳೂರು ಮಸ್ ಮೈಸೂರು ರಸ್ತೆ ಮಾಡಿರೋದು ಮಾಡಿರೋದು ಅಭಿವೃದ್ಧಿ ಮಾದರಿಯಾ? ಬೆಂಗಳೂರು ರೈಸ್ ಮೈಸೂರು ಮಸ್ ರಸ್ತೆ ಮುಂಚೆ ಇದ್ದಾಗ ನಮ್ಗೆ ಎಲ್ಲ ಊರುಗಳು ಸಿಗವು, ಬೆಂಗಳೂರು ಬಿಟ್ರೆ ಕೆಂಗೇರಿ, ಬಿಡದಿ ಎಲ್ಲವೂ ಸಿಗವು. ಇವತ್ತು ನಾನು ಸಭೆಗೆ ಬರೋದಕ್ಕೆ ಕಾರಣನೇ ಬೆಂಗಳೂರು ಮೈಸೂರು ಹೈವೇ. ಲೊಕೇಶನ್ ಕಳಿಸಿದ್ರು ಪ್ರಕಾಶ್ ಅವರು, ಅದು ತಪ್ಪೋಯ್ತು. ಅದು ತಪ್ಪೋದ್ಮೇಲೆ ನಾನು ಪುನಃ ಬೆಂಗಳೂರಿಗೆ ಹೋಗಿ ಕೆಂಗೇರಿಗೆ ಹೋಗಿ ಬರ್ಬೇಕಾಯ್ತು. ಇದು ಇವರ ಅಭಿವೃದ್ಧಿ ಮಾದರಿ. ಹಳ್ಳಿಗಳು ಕಾಣಿಸ್ತಾ ಇಲ್ಲ ಇವರ ಅಭಿವೃದ್ಧಿಗೆ. ಹಳ್ಳಿಗಳಲ್ಲಿರೋ ಏನೋ ಜನರ ಜೀವನ ಕಾಣಿಸ್ತಾ ಇಲ್ಲ ಇವರಿಗೆ. ಅಭಿವೃದ್ಧಿ ಅಂತಂದ್ರೆ ಏನು ಐಷಾರಾಮಿ ರಸ್ತೆಗಳು, ಕೈಗಾರಿಕೆಗಳು. ಬಡತನವನ್ನ ಅಳಿಸಾಕಕ್ ಆಗ್ತಾ ಇಲ್ಲ ಇವ್ರ ಕೈಯಲ್ಲಿ. ಬಡತನವನ್ನ ಮುಚ್ಚಿಡಕ್ಕೆ ನೋಡ್ತಿರುವಂತ ಅಭಿವೃದ್ಧಿ ಇದು. ಬೇಕಾದಷ್ಟು ಸಮಸ್ಯೆಗಳಿದಾವೆ ಬಿಡದಿಯಲ್ಲಿ. ಇಲ್ಲಿರುವಂತ ಇಲ್ಲಿ ವೃಷಭಾವತಿ ನದಿಯಲ್ಲ, ಅದು ಕೊಚ್ಚೆ ಮೋರಿ ಹರಿತಾ ಇರೋದು. ಕೊಚ್ಚೆ ಮೋರಿ ಹರಿಯುತ್ತಿದೆ, ಅದನ್ನ ನಾವು ನೀರಾವರಿ ಅಂತ ಹೇಳಿ ಅದ್ರಲ್ಲಿ ನಾವು ಇದನ್ನೆಲ್ಲ ಬೆಳಿತಿದೀವಿ. ಅದನ್ನ ಶುದ್ಧೀಕರಣ ಮಾಡುವಂಥದ್ದು ಏನಾಗಿದೆ ಅನ್ನೋದು ನಾವ್ ಇವತ್ತು ಪ್ರಶ್ನೆ ಕೇಳ್ಬೇಕಾಗಿತ್ತು. ನಮ್ಮ ಬೆಳೆಗಳಿಗೆ ಮಾರುಕಟ್ಟೆ ಇಲ್ಲ ಅನ್ನೋ ಪ್ರಶ್ನೆ ಕೇಳ್ಬೇಕಾಗಿತ್ತು ಇವತ್ತು. ಅದಕ್ಕೆ ಉತ್ತರ ಕೊಡ್ಬೇಕಾಗಿತ್ತು. ಎಲ್ಲವನ್ನು ಬಿಟ್ಟು ನಾವು ನೆಮ್ಮದಿಯಾಗಿ ನಮ್ಮ ನಮ್ಮ ಕಾಲ್ ಕೆಳಗೆ ಇರುವಂತ ಒಂದು ತುಂಡು ಭೂಮಿಯನ್ನ ನಂಬ್ಕೊಂಡು ಬದುಕ್ತಿದೀವಲ್ಲ, ಆ ತುಂಡು ಭೂಮಿಯನ್ನ ನಂಬಿಕೊಂಡು ನಮ್ಮ ಮಕ್ಕಳಿಗೆ ನಾವು ಶಾಲೆಗಳು ಕಳಿಸ್ತಾ ಇದ್ದೀವಿ, ನಮ್ಮಲ್ಲಿರೋ ಹಿರಿಯರಿಗೆಲ್ಲ ಆಸ್ಪತ್ರೆಗಳಿಗೆ ಕೊಡುವಂತ ಖರ್ಚನ್ನು ನೋಡ್ಕೋತಿದೀವಿ. ಈ ತುಂಡು ಭೂಮಿ ಮೇಲೆ ಇವ್ರಿಗೆ ಕಣ್ಣು ಬಿತ್ತು. ಇಲ್ಲಿರೋರು ಯಾರಪ್ಪ ಇದ್ದೀರಿ? ಐವತ್ತು ಎಕರೆ ನೂರ್ ಎಕರೆ ಇರೋರು, ಹದಿನೈದು ಗುಂಟೆ ಒಂದ್ ಎಕರೆ ಎರಡು ಎಕರೆ ಇರೋರು, ಅದ್ರ ಜೊತೆ ಭೂಮಿ ಇಲ್ಲದೆ ಇರೋರು ಗುತ್ತಿಗೆ ತಗೊಂಡು ವ್ಯವಸಾಯ ಮಾಡಿ ಬದುಕ್ತಿದ್ದಾರೆ. ಇವರಿಗೆ ಕಾಣಿಸ್ತಿರೋದು ಒಂಬತ್ ಸಾವಿರದ ಆರ್ನೂರು ಎಕರೆ. ಅದಕ್ಕೆ ಒಂದಷ್ಟು ನೋಟಿಸ್ ಕಳಿಸಿದ್ರು ನಿಮ್ಗೆ. ಒಂಬತ್ ಸಾವಿರದ ಆರ್ನೂರು ಎಕರೆಯಲ್ಲಿ ಎರಡರಿಂದ ಮೂರ್ ಸಾವಿರ ಕುಟುಂಬಗಳು ಬದುಕ್ತಿದ್ದಾವೆ. ನಾಲ್ಕು ಲಕ್ಷ ತೆಂಗಿದೆ, ಒಂದು ಲಕ್ಷಕ್ಕೂ ಹೆಚ್ಚು ಹಸುಗಳಿದಾವೆ, ಆರು ಲಕ್ಷ ಲೀಟರ್ ಹಾಲು ಹಾಕ್ತಿದ್ದೀರಿ, ತೋಟಗಾರಿಕೆ ಇದೆ. ಎಂಟು ಸಾವಿರ ಕುಟುಂಬ, ಎರಡರಿಂದ ಮೂರು ಸಾವಿರ, ಎಂಟು ಸಾವಿರ ಕುಟುಂಬ ಇರೋದು. ಇವ್ಯಾವು ಕಾಣಿಸ್ತಾ ಇಲ್ಲ ನಮ್ಮ ನಾಳುತ್ತಿರುವಂತ ಸರ್ಕಾರಗಳಿಗೆ.
ಹಾಗಾಗಿ ಇವರ ಅಭಿವೃದ್ಧಿ ಮಾದರಿನೇ ಬೇರೆ, ನಾವು ಹೇಳ್ತಿರೋ ಅಭಿವೃದ್ಧಿನೇ ಬೇರೆ. ನಾವು ಮಾಡ್ತಿರೋದು ನಿಜವಾದ ಅಭಿವೃದ್ಧಿ. ಈ ದೇಶಕ್ಕೆ ನಾವು ಅನ್ನ ಬೆಳೆದು ಕೊಡ್ತಾ ಇದೀವಿ. ಇವತ್ತಿಗೂ ಕೂಡ ಎರಡ್ ಸಾವಿರ ರೂಪಾಯಿ ಖರ್ಚಾದ್ರೆ ನಾವು ಒಂದ್ ಸಾವಿರ ರೂಪಾಯಿ ಮಾರುವಂತ ಪರಿಸ್ಥಿತಿ ಇದೆ. ಇವತ್ತಿಗೂ ಕೂಡ ಸಬ್ಸಿಡಿ ಕೊಡ್ತಾ ಇರೋದು ನಾವು, ಈ ದೇಶದ ರೈತರು. ಸರ್ಕಾರಗಳು ಸಬ್ಸಿಡಿ ಕೊಡ್ತಿದ್ದಾರೆ ಅಂತ ಅನ್ಕೊಂಡಿದೀವಿ. ಸರ್ಕಾರಗಳೆಲ್ಲ ಕೊಡ್ತಿರೋದು ಸಬ್ಸಿಡಿಯನ್ನ. ಅರ್ಧ ಬೆಲೆಯಲ್ಲಿ ಈ ದೇಶಕ್ಕೆ ಅನ್ನ ಹಾಕ್ತಿರುವಂತದ್ದು ಈ ದೇಶದ ರೈತ ಕುಲ. ಇದನ್ನ ಮರೆತು ನಾವು ನಿಮ್ಮನ್ನ ಒಕ್ಲೆಪ್ಸಿ ನಾವು ನೀವು ಇದನ್ನೆಲ್ಲವನ್ನು ನಿರ್ನಾಮ ಮಾಡಿ, ಜೆ ಸಿ ಬಿ ತಂದು ಎಲ್ಲ ನಿರ್ನಾಮ ಮಾಡಿ ನಾವು ಕೈಗಾರಿಕೆಗಳನ್ನ ಮಾಡ್ತೀವಿ, ಬೃಹತ್ ಬೆಂಗಳೂರು ಮಾಡ್ತೀವಿ, ಹೈವೇ ಮಾಡ್ತೀವಿ, ಇನ್ನೇನೋ ಮಾಡ್ತೀವಿ ಅಂತಾರಲ್ಲ, ಇದನ್ನ ಆಯ್ತು ನೋಡೇ ಬಿಡೋಣ. ಭೂಮಿ ತಾಯಿ ಅಂತ ಹೇಳಿರೋದು ನಾವು ನಮ್ಮ ಸಂಸ್ಕೃತಿಯಲ್ಲಿ ಭೂಮಿಯನ್ನ ತಾಯಿ ಅಂತ ಒಪ್ಕೊಂಡಿದೀವಿ. ಈ ತಾಯಿಯ ಮಕ್ಕಳು ರೈತರು. ಭೂಮಿ ತಾಯಿಯನ್ನ ತನ್ನ ತಾಯಿಯನ್ನ ರಕ್ಷಣೆ ಮಾಡಕ್ಕೆ ಹೋರಾಡ್ತಿರುವಂತ ಹೋರಾಟ ಗೆಲ್ಲತ್ತೋ ಅಥವಾ ನಿಮ್ಮ ದರ್ಪದ ಅಭಿವೃದ್ಧಿ ಮಾದರಿ ಗೆಲ್ಲತ್ತೋ ಅಂತ ನಾವು ನೋಡ್ತೀವಿ, ನಾವು ನೋಡ್ತೀವಿ. ಬೆಂಗಳೂರು ಸುತ್ತಮುತ್ತ ಈಗಾಗಲೇ ಬೇಕಾದಷ್ಟು ಕಡೆ ದೇವನಹಳ್ಳಿ ಒಂದು ಕಿಡಿ ಆನೆಕಲ್ಲಲ್ಲಿ ಬಿದ್ದಿದೆ, ಇಲ್ಲಿ ಶುರು ಆಗಿದೆ ಬೈರಮಂಗಲದಲ್ಲಿ. ಹೀಗೆ ಸುತ್ತಮುತ್ತ ಎಲ್ಲ ಕಡೆ ರೈತರು ಹೆದರ್ಕೊಂಡು ಏನಪ್ಪ ಮಾಡೋದು, ನೋಟಿಸ್ ಕೊಟ್ಬಿಟ್ಟಿದ್ದಾರೆ. ಒಂದಷ್ಟು ಮಹಿಳೆಯರು ಬಂದಿದ್ರು ನನ್ನನ್ನ ಮಾತಾಡ್ಸಕ್ಕೆ ಮನೆಗೆ. ನಿದ್ದೆ ಮಾಡಿ ಅದೆಷ್ಟೋ ದಿನಗಳಾಗೋಗಿದ್ದಾವೆ. ನಮಗೆ ಬ್ಯಾಂಕಲ್ಲಿ ದುಡ್ಡು ಕೊಟ್ಬಿಡ್ತಾರಂತಲ್ಲ, ಬ್ಯಾಂಕಲ್ಲಿ ನಮ್ಮ ಹೆಸರಲ್ಲಿ ದುಡ್ಡು ಇಟ್ಬಿಟ್ಟು ಭೂಮಿನ ತಗೊಂಡ್ಬಿಡ್ತಾರಂತಲ್ಲ, ಏನೇನೋ ಈ ರೀತಿಯ ಸುಳ್ಳುಗಳನ್ನ ಹಬ್ಬಿಸ್ತಿದ್ದಾರೆ. ಹಾಗಾಗಿ ತಾಯಂದ್ರೆ, ನಿಮ್ಮನ್ನ ನಿಮ್ಮೆಲ್ಲರನ್ನೂ ಒಟ್ಟು ಮಾಡಿ ಇವತ್ತು ಈ ಮಹಿಳೆಯರ ಸಮಾವೇಶ ಮಾಡಬೇಕು ಅನ್ನೋವಂಥ ಉದ್ದೇಶ ಇದ್ದಿದ್ದು ಬಹುಶಃ ನಾನು ಅರ್ಥ ಮಾಡ್ಕೊಂಡಿರೋ ಪ್ರಕಾರ ನಿಮ್ಮಲ್ಲಿರುವಂತ ಎಲ್ಲ ಗುಮಾನಿಗಳಿಗೆ ಉತ್ತರ ಕೊಡ್ಬೇಕು. ನಿಮ್ಮಲ್ಲಿ ಏನು ಭಯ ಕಾಡ್ತಿದೆ, ಆ ಭಯ ಭಯದಿಂದ ನೀವು ಮುಕ್ತರಾಗ್ಬೇಕು. ಜೊತೆಗೆ ಭಯ, ನಾವೇನೋ ಇಲ್ಲಿ ಬಂದು ಭಾಷಣ ಮಾಡ್ಬಿಟ್ರೆ ನಿಮ್ ಭಯ ಹೋಗ್ಬಿಡಲ್ಲ. ಈ ಹೋರಾಟದಲ್ಲಿ ನೀವೆಷ್ಟು ಗಟ್ಟಿಯಾಗಿ ಕೂತ್ಕೊಳ್ತೀರಿ, ನೀವೆಷ್ಟು ಮನೆ ಮಠ ಬಿಟ್ಟು ಈ ಹೋರಾಟ ಗೆಲ್ಲೋ ತನಕ ಈ ಹೋರಾಟವನ್ನ ಮಾತ್ರ ನೀವು ಗಮನದಲ್ಲಿಟ್ಟು ನೀವು ಬದುಕನ್ನ ಏನು ಬದುಕ್ತೀರಿ ಅನ್ನೋದ್ರ ಮೇಲೆ ಈಗ ಆನೇಕಲ್ನ ಉಮಾ ಅವ್ರು ಮಾತನಾಡುವಾಗ ಹೇಳ್ತಿದ್ರು, ಸೀರಿಯಲ್ ನೋಡೋದು ಅದು ಇದು ಏನೇನೋ ಇರ್ತವೆ, ಬದುಕಂದ್ಮೇಲೆ ಎಲ್ಲವೂ ಇರ್ತವೆ. ನೀವು ಅವೆಲ್ಲ ನೋಡ್ತಾ ಅವೆಲ್ಲ ಮಾಡ್ತಾ ಕೂತ್ರೆ ಹಿಂದ್ಗಡೆಯಿಂದ ಬಂದು ದೋಚ್ಕೊಂಡು ಹೊರ್ಟೋಗ್ತಾರೆ.
ಏನ್ ಮಾಡ್ತೀರಿ? ನಿಮ್ಮ ಶಕ್ತಿ ಮೇಲೆ ಒಂಬತ್ ಸಾವಿರದ ಆರ್ನೂರು ಎಕರೆ ನಿಂತಿದೆ. ಈ ಒಂಬತ್ ಸಾವಿರದ ಆರ್ನೂರು ಎಕರೆನ ನೀವು ಉಳಿಸ್ಕೊಂಡ್ರಿ ಅಂತಂದ್ರೆ ಇಡೀ ದೇಶದಲ್ಲಿ ಭೂಮಿಯನ್ನ ಉಳಿಸಕ್ಕೆ ಮಾಡ್ತಿರುವಂತ ಏನೋ ಒಂದು ಹೋರಾಟ ಇದೆ, ಅದಕ್ಕೆ ಭಾರಿ ದೊಡ್ಡ ಒಂದು ಶಕ್ತಿಯನ್ನ ತುಂಬುವಂತ ಕೆಲಸವನ್ನ ದೇವನಹಳ್ಳಿಯ ನಂತರ ಬೈರಮಂಗಲದವರು ಮಾಡಕ್ಕೆ ನಿಮ್ಗೊಂದು ದೊಡ್ಡ ಅವಕಾಶ ಇದೆ. ಯಾಕೆ ಅಂತಂದ್ರೆ ದೇವನಹಳ್ಳಿಗೆ ರಾಷ್ಟ್ರೀಯ ನಾಯಕರುಗಳು ಬಂದಿದ್ರು ದೇವನಹಳ್ಳಿ ಹೋರಾಟದಲ್ಲಿ ಅನೇಕ ಬಾರಿ. ಅವ್ರು ಹೇಳೋರು, ಅವರೇ ಹೇಳೋರು, ಏನು ಹದಿಮೂರು ತಿಂಗಳುಗಳ ಕಾಲ ದೆಹಲಿಯಲ್ಲಿ ನಡೆಸಿದಂತ ಹೋರಾಟದ ಮುಂಚೂಣಿಯಲ್ಲಿದ್ದಂತ ನಾಯಕರುಗಳು. ಭೂಮಿ ಹೋರಾಟ ತುಂಬಾ ಕಷ್ಟ ಇದೆ. ಭೂಮಿ ಹೋರಾಟ ಶುರುವಾಗತ್ತೆ, ನಾವು ಭೂಮಿ ಕೊಡಲ್ಲ ಅಂತ. ಆಮೇಲೆ ಆಮೇಲೆ ಬರ್ತಾ ಬರ್ತಾ ನಮ್ ಕೈಲಿ ಆಗಲ್ಲ ಅಂತ ಅನ್ನಿಸ್ದಾಗ ಒಗ್ಗಟ್ಟನ್ನ ಮುರಿಯುವಂತ ಕೆಲಸ ಮಾಡ್ತಾರೆ. ಒಗ್ಗಟ್ಟು ಮುರಿತಾ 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 ನಮ್ಗೆ ಕೊಟ್ಟಿರೋ ಪರಿಹಾರ ಸಾಕಾಗಲ್ಲ, ಇನ್ನೊಂದ್ ಸ್ವಲ್ಪ ಜಾಸ್ತಿ ಮಾಡಿ ಅನ್ನೋ ಮಟ್ಟಕ್ಕೆ ಬಂದ್ಬಿಡುತ್ತೆ ಅಂತ. ಆದ್ರೆ ದೇವನಹಳ್ಳಿಯವರು ಅದನ್ನ ಸುಳ್ಳು ಮಾಡಿದ್ರು. ಇಡೀ ದೇಶದ ರಾಷ್ಟ್ರೀಯ ನಾಯಕರುಗಳು ಏನ್ ಬಂದಿದ್ರು ಇಡೀ ದೇಶದಿಂದ, ಬೇರೆ ಬೇರೆ ರಾಜ್ಯಗಳಿಂದ, ಅವ್ರಿಗೆ ಆಶ್ಚರ್ಯ ಆಯ್ತು. ಹಾಗಾಗಿ ಎರಡನೇ ಅವಕಾಶ ಬೈರಮಂಗಲದವರಿಗೆ, ಬೈರಮಂಗಲದ ಬಹಳ ಮುಖ್ಯವಾಗಿ ತಾಯಂದ್ರಿಗೆ. ಇವತ್ತೇನ್ ಸ ಇವತ್ತೇನ್ ಬಂದಿದ್ದೀರಿ ತಾವುಗಳು, ಬಹುಶಃ ಅನೇಕ ಜನ ಬಂದಿಲ್ಲ ಅಲ್ಲ, ಎಲ್ರು ಬಂದಿದ್ದೀರಾ ನೀವು? ಇಲ್ಲ ಅಲ್ಲ, ಬಂದಿಲ್ದಿರೋರು ಬೇಕಾದಷ್ಟು ಜನ ಮನೇಲಿ ಕೂತಿದಾರಲ್ಲ, ಹೌದಾ? ನಾಳೆ ಬರ್ತಾರಂತ ಅವರು, ಅವ್ರು ನಾಳೆ ಬರ್ತಾರಂತೆ. ನಿಜ ಅದು. ಯಾಕೆ ಗೊತ್ತಾ, ನೀವೇನ್ ಮಾಡ್ತೀರಾ ಅಂತ ಅವ್ರು ನೋಡ್ತಾ ಇದ್ದಾರೆ, ನಿಮ್ಮನ್ನ ನೋಡ್ತಿದ್ದಾರೆ. ಈಗ ನೀವ್ ಏನ್ ಮಾಡ್ತಿದ್ದೀರಿ, ನೀವು ಸರಿದಾರಿಗೆ ಹೋಗ್ತಿದ್ದೀರೋ ಇಲ್ವೋ, ನೀವು ಯಾರೋ ರಾಜಕೀಯ ಪಕ್ಷದವ್ರು ಬಂದು ಇದನ್ನ ನಾಳೆ ವಿರೋಧ ಪಕ್ಷದಲ್ಲಿರೋರು ಬರ್ತಾರೆ ಹೈಜಾಕ್ ಮಾಡಕ್ಕೆ, ಅದಕ್ಕೆ ಅವಕಾಶ ಮಾಡ್ತಿರೋ ಇಲ್ವೋ, ಇದು ನಿಜವಾಗ್ಲೂ ರೈತರು ಹೋರಾಟವಾ, ಇದು ಯಾವ್ದೋ ಬಿಜೆಪಿ ಜನತಾದಳದ ಹೋರಾಟವಾ, ಇವನ್ನೆಲ್ಲವನ್ನು ದೂರದಿಂದ ನೋಡ್ತಿರೋರು ಸಾವಿರಾರು ಜನ ಇದ್ದಾರೆ, ಬರೀ ಬೈರ್ಮಂಗ್ಲದಲ್ಲಿಲ್ಲ. ಹಾಗಾಗಿ ಇದು ಪ್ರಾಮಾಣಿಕವಾದಂತ ಹೋರಾಟವಾಗಿ ಕಾಪಾಡ್ಕೊಳ್ಳುವಂತ ದೊಡ್ಡ ಜವಾಬ್ದಾರಿ ನಿಮ್ಮೆಲ್ಲರ ಮೇಲಿದೆ. ಜಾತ್ಯತೀತವಾಗಿ ನಡೆಸುವಂತ ದೊಡ್ಡ ಜವಾಬ್ದಾರಿ ನಿಮ್ಮ ನಿಮ್ಮೆಲ್ಲರ ಮೇಲಿದೆ. ಪಕ್ಷಾತೀತವಾಗಿ ಪಕ್ಷಾತೀತವಾಗಿ ರಾಜಕಾರಣಿಗಳು ಇಷ್ಟು ಜನ ಸೇರಿದ್ದೀರಾ ಅಂತಂದ್ರೆ ಬಂದ್ಬಿಡ್ತಾರೆ ಭಾಷಣ ಹೊಡಿಯಕ್ಕೆ. ಅವ್ರಿಗೆ ನೀವೆಲ್ಲ ಓಟು, ನೀವೆಲ್ಲ ಓಟ್ ಅಷ್ಟೇ. ನೀವು ಹೆಂಗ್ ಬದುಕ್ತಿದ್ದೀರಿ ಅನ್ನೋದು ಬೇಕಾಗಿಲ್ಲ. ಅದ್ ಬೇಕಾಗಿದ್ದಿದ್ರೆ ಈ ದೇಶ ಹಿಂಗಿರ್ತಿರ್ಲಿಲ್ಲ. ಹಾಗಾಗಿ ನೀವು ಎಷ್ಟು ಪ್ರಾಮಾಣಿಕವಾಗಿ, ಎಷ್ಟು ಜಾತ್ಯತೀತವಾಗಿ, ಪಕ್ಷಾತೀತವಾಗಿ ಇದನ್ನ ಕಟ್ತೀರೋ ಅಷ್ಟು ಜಯ ಇದಕ್ಕೆ ಸಿಕ್ಕತ್ತೆ. ಹಾಗಾಗಿ ಇವೆಲ್ಲವನ್ನು ಕೂಡ ಮನಸ್ಸಿನಲ್ಲಿ ಇಟ್ಕೊಳ್ತಾ, ಜೊತೆಗೆ ಮೊನ್ನೆ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿಸ್ತೀವಿ ಅಂತ ಕರ್ಕೊಂಡು ಹೋಗಿದ್ದಾರೆ. ನೀವೆಲ್ಲ ಹೋಗಿದ್ರಿ? ಸಿಕ್ಕಿದ್ರ ಮುಖ್ಯಮಂತ್ರಿಗಳು? ವಂಡರ್ಲಾಲಿ ನಿಮ್ಮನ್ನ ಕೂಡಾಕ್ಬಿಟ್ರು. ಯಾಕೆ? ರೋಡ್ ಬಂದ್ಬಿಡ್ತಾರೆ ಅಂತ ಭಯ ಅಂತೆ ಪೊಲೀಸರಿಗೆ, ರೋಡ್ ಬಂದ್ಬಿಡ್ತಾರೆ ಅಂತ ಭಯ. ಮುಖ್ಯಮಂತ್ರಿಗಳು ಏಕಾಏಕಿ ರಾಜ್ಯದ ಮುಖ್ಯಮಂತ್ರಿ ಆಗ್ಬಿಡ್ಲಿಲ್ಲ ಅವರು. ಮುಖ್ಯಮಂತ್ರಿಗಳು ಕರ್ನಾಟಕ ರಾಜ್ಯ ರೈತ ಸಂಘದ ಚಳುವಳಿಯಿಂದಾನೇ ಶುರು ಮಾಡಿದವರು, ಸಮಾಜವಾದಿ ಚಳುವಳಿಯಿಂದ ಬಂದಿರೋರು. ಅವರಿಗೆ ಚಳುವಳಿಗಾರರು ಕಂಡ್ರೆ ಭಯ ಇಲ್ಲ. ಅವ್ರಿಗೆ ಭಯ ಇಲ್ಲ ಅಂದ್ಮೇಲೆ ಪೊಲೀಸರಿಗೆ ಯಾಕೆ ಭಯ? ಪೊಲೀಸರಿಗೆ ಯಾಕೆ ಭಯ? ಮುಖ್ಯ ಏನು, ಇವ್ರು ಇಲ್ಲಿ ಹೋರಾಟ ಮಾಡ್ತಿರೋರು ತನ್ನ ಭೂಮಿಯನ್ನ ತಾವು ರಕ್ಷಣೆ ಮಾಡ್ಕೊಳ್ಳೋದಕ್ಕೆ ಮಾಡ್ತಿದ್ದಾರೆ ಹೊರತು ಇನ್ಯಾವುದೋ ಭೂಮಿಯನ್ನ ಕಬಳಿಸಕ್ ಮಾಡ್ತಿಲ್ವಲ್ಲ, ಅಥವಾ ಇನ್ನೇನೋ ಕೇಳಕ್ ಮಾಡ್ತಿಲ್ವಲ್ಲ. ಹಾಗಾಗಿ ವ್ಯವಸ್ಥೆ, ಮಾಧ್ಯಮ ಇರ್ಬೋದು, ಸರ್ಕಾರ ಇರ್ಬೋದು, ಸರ್ಕಾರದ ಪ್ರತಿನಿಧಿಗಳು ಕಾಕಿ ಹಾಕೊಂಡಿರೋರು ಅವರಿರ್ಬೋದು, ಇಡೀ ವ್ಯವಸ್ಥೆ ನಿಮ್ಮ ಭೂಮಿಯನ್ನ ನೀವು ಉಳಿಸ್ಕೊಳ್ಳೋದ್ರ ವಿರುದ್ಧ ಇದೆ ಅನ್ನೋದು ಇದರ ಅರ್ಥ. ಅವ್ರು ಯಾರು ಇದಕ್ಕೆ ಬೆಂಬಲವಾಗಿ ನಿಂತಿಲ್ಲ. ಇದು ಬೆಂಬಲವಾಗಿ ನಿಂತ್ ಅವ್ರು ನಿಲ್ ನಿಲ್ತಾರೋ ಇಲ್ವೋ ಅದು ಬೇರೆ ಪ್ರಶ್ನೆ. ಆದ್ರೆ ನಮ್ಮ ಹೋರಾಟ ಇದು. ನಮ್ಮ ಹೋರಾಟವನ್ನ ನಾವು ಗಟ್ಟಿಯಾಗಿ ಕಟ್ಟುವಂಥದ್ದು, ಪ್ರಾಮಾಣಿಕವಾಗಿ ದೀರ್ಘಕಾಲಿಕವಾಗಿ ಹೋದ್ರೂ ಕೂಡ ಗಟ್ಟಿಯಾಗಿ ಕೂರುವಂಥದ್ದು, ಹೆದರದೇನೆ, ಯಾರಿಗೂ ಹೆದರದೇನೆ ಕೂರುವಂತ ಚಳವಳಿಯನ್ನ ಮಾಡ್ತಿರುವಂತಹ ನಂಬಿಕೆ ನೀವೆಲ್ಲರೂ ಇವತ್ತು ನಮಗ್ ಕೊಟ್ಟಿದ್ದೀರಿ. ನಾವ್ ನಾವಷ್ಟೇ ಕೆಲವರಷ್ಟೇ ಬಂದಿದ್ದೀವಿ ಇವತ್ತು. ಹೋಗ್ತಾ ಹೋಗ್ತಾ ಈ ಚಳವಳಿ ನೀವು ತಗೊಂಡ್ ಮುಂದಕ್ಕೆ ಗಟ್ಟಿಯಾಗಿ ತಗೊಂಡ್ ಹೋದ್ರೆ ಎಲ್ಲರೂ ಬರ್ತಾರೆ. ಈ ಚಳವಳಿಗೆ ನಿಲ್ಲುವಂತಹ ಎಲ್ಲ ಸಾಹಿತಿಗಳು, ಸಿನಿಮಾದವರು, ರಂಗಕರ್ಮಿಗಳು ಎಲ್ಲರೂ ಬರ್ತಾರೆ, ಎಲ್ಲ ಚಳವಳಿಗಳು ಬರ್ತಾರೆ, ಬರ್ಲೇಬೇಕಾಗತ್ತೆ. ಯಾಕೆ ಅಂತಂದ್ರೆ ಒಬ್ರು ಇಬ್ರು ನಡೆಸಿ ಗೆಲ್ಲುವಂತ ಚಳವಳಿ ಅಲ್ಲ ಇದು. ದೇವನಹಳ್ಳಿ ಚಳವಳಿಯಲ್ಲಿ ಕಾರ್ಮಿಕ ಚಳವಳಿ ಇತ್ತು, ದಲಿತ ಚಳವಳಿ ಇತ್ತು, ಮಹಿಳೆಯರಿದ್ರು, ಎಲ್ಲರೂ ಬರ್ಬೇಕಾಗತ್ತೆ. ಅವರೆಲ್ಲರೂ ಬರ್ಬೇಕು ಅಂತಂದ್ರೆ ನೀವೆಷ್ಟು ಪ್ರಾಮಾಣಿಕವಾಗಿರ್ತೀರಿ, ನೀವೆಷ್ಟು ಗಟ್ಟಿಯಾಗಿ ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಪಕ್ಷಗಳು ಒಳಗಡೆ ನುಸುಳದೆ ಇರೋ ಹಾಗೆ ನೋಡ್ಕೊಳ್ತೀರಿ, ಅದ್ರ ಮೇಲೆ ನಿಮ್ಮ ಭೂಮಿ ನಿಮ್ಮ ಮಕ್ಕಳಿಗೆ ಉಳಿಯುತ್ತೋ ಇಲ್ವೋ ಅದು ಆ ಪ್ರಶ್ನೆ ನಿಂತಿರೋದು. ಇವೆಲ್ಲವನ್ನ ಸರಿಗೆ ನೀವು ಅರ್ಥ ಮಾಡ್ಕೊಂತೀರಿ, ಅರ್ಥ ಮಾಡ್ಕೊಂಡಿದ್ದೀರಿ ಅಂತ ಭಾವಿಸ್ತಾ ನಿಮ್ಮೆಲ್ಲರಿಗೂ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಮಹಿಳೆಯರನ್ನ ಮತ್ತು ಮಕ್ಕಳ ಸಮಾವೇಶ, ಮಕ್ಕಳ ಸಮಾವೇಶ ಮಾಡೋದು ತುಂಬಾ ಅಪರೂಪ.
ಮಕ್ಕಳನ್ನು ಕರ್ಕೊಂಡ್ಬಂದು ಅವ್ರಿಗೋಸ್ಕರ ನಾವು, ಯಾಕೆಂದ್ರೆ ಮಕ್ಕಳನ್ನ ಮುಂದೆ ಇಟ್ಕೊಂಡಾಗ ನಮ್ಮ ಒಳಗಡೆ ಇರುವಂತ ಒಂದು ಪ್ರಜ್ಞೆ ನಮಗೆ ಎಚ್ಚರ ಮಾಡ್ತಾ ಇರತ್ತೆ. ಓ, ನಾನ್ ಮಾಡ್ತಿರೋ ಹೋರಾಟ ನನಗಷ್ಟೇ ಅಲ್ಲ, ಈ ಮಕ್ಕಳಿಗೋಸ್ಕರ, ಈ ಈ- ಈ ಮಕ್ಕಳ ಭವಿಷ್ಯಕ್ಕೋಸ್ಕರ ಅಂತ. ಹಾಗಾಗಿ ಆ ಮಕ್ಕಳನ್ನ ನಿಮ್ಮ ಎಚ್ಚರದ ಒಂದು ಸಂಕೇತವಾಗಿ ಇಟ್ಕೊಂಡು ಇವತ್ತು ಸಮಾವೇಶವನ್ನ ಇವತ್ತು ಆಯೋಜಿಸಿದ್ದೀರಿ. ಈ ಚಳುವಳಿಗೆ ಖಂಡಿತ ಜಯ ಇದೆ, ಜಯ ಆಗ್ಲೇಬೇಕು. ನಾವೆಲ್ಲರೂ ನಿಮ್ ಜೊತೆ ಇರ್ತೀವಿ. ಇಡೀ ಕರ್ನಾಟಕದ ರೈತ ಕುಲ, ಇಡೀ ದೇಶದ ರೈತ ಕುಲ ಭೂಮಿ ತಾಯಿಯನ್ನ ಉಳಿಸುವಂತ ಈ ಚಳವಳಿಲಿ ಜೊತೆಗಿದೆ. ನನ್ನ ಮಾತುಗಳನ್ನ ಮುಗಿಸ್ತೀನಿ. ನಮಸ್ಕಾರ.
ಸಿಯಾನ್ ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ.